ANMR ನ್ಯೂಸ್ಗೆ ಸ್ವಾಗತ. ಅವೈಜ್ಞಾನಿಕ ಕಾಂಕ್ರೀಟ್ ರಸ್ತೆ ಕಾಮಗಾರಿ ಸರಿಪಡಿಸದ ಅಧಿಕಾರಿಗಳು, ಮನೆಗಳಿಗೆ ನುಗ್ಗಿದ ಮಳೆ ನೀರು. ಚಿಂತಾಮಣಿ ನಗರದ ವಾರ್ಡ್ ನಂಬರ್ 5ರ ರಾಯಲ್ ಶಾಲೆಯ ಬಳಿಯ ಚಿಟ್ಟಮ್ಮ ಮೆಸ್ ಮುಂಭಾಗದಿಂದ ಟ್ಯಾಂಕ್ ಬಂಡ್ ರಸ್ತೆವರೆಗೂ ಮಾಡಿರುವ ಸಿಮೆಂಟ್ ರಸ್ತೆ ಅವೈಜ್ಞಾನಿಕ ಮತ್ತು ಕಳಪೆಯಿಂದ ಮಾಡಿದ ಕಾಮಗಾರಿಯನ್ನು ಒಂದು ತಿಂಗಳಲ್ಲಿ ಸರಿಪಡಿಸುವ ಭರವಸೆ ನೀಡಿದ ಅಧಿಕಾರಿಗಳು ಒಂದು ವರ್ಷ 4 ತಿಂಗಳಾದರೂ ಇದುವರೆಗೂ ಅದನ್ನು ದುರಸ್ತಿ ಮಾಡದ ಪರಿಣಾಮ ಮಂಗಳವಾರ ರಾತ್ರಿ ಬಿದ್ದ ಮಳೆ ನೀರು ಸದರಿ ರಸ್ತೆಯಲ್ಲಿ ನಿಂತಿದ್ದಲ್ಲದೆ ಮನೆಗಳಿಗೂ ನುಗ್ಗಿದ ಪರಿಣಾಮ ಮನೆಯ ನಿವಾಸಿಗಳು ಮಲಗಿಕೊಳ್ಳಲು ಹರಸಾಹಸ ಪಡುವಂತಾಗಿದೆ. 14ನೇ ಹಣಕಾಸು ಯೋಜನೆಯಡಿ 2,50,000 ರುಗಳ ಕಾಮಗಾರಿಗೆ ನಗರಸಭೆಯಿಂದ ಅನುಮೋದನೆ ದೊರಕಿಸಿಕೊಟ್ಟ ಸದರಿ ಕಾಮಗಾರಿಯನ್ನು 2023 ಫೆಬ್ರವರಿ ತಿಂಗಳಲ್ಲಿ ಕಾಮಗಾರಿ ನಿರ್ವಹಿಸಲಾಗಿತ್ತು. ಸದರಿ ಕಾಮಗಾರಿಯನ್ನು ಗುತ್ತಿಗೆದಾರರು ಅವೈಜ್ಞಾನಿಕ ಮತ್ತು ಕಳಪೆಯಿಂದ ನಿರ್ವಹಿಸಿದ ಬಗ್ಗೆ ಅಲ್ಲಿನ ನಿವಾಸಿಗಳು ಪೌರಾಯುಕ್ತರಿಗೆ ಲಿಖಿತ ದೂರು ಸಹ ಸಲ್ಲಿಸಿದ್ದರು. ಕಾಂಕ್ರೀಟ್ ರಸ್ತೆಗೆ ಯೋಜನೆ ರೂಪಿಸಿದವರು ಕನಿಷ್ಠ ಚರಂಡಿಗೆ ಯೋಜನೆ ರೂಪಿಸಿರಲಿಲ್ಲ. ಬಡಾವಣೆಯ ಜನತೆ ಚರಂಡಿಗೆ ಒತ್ತಾಯಿಸಿದರೂ ಗುತ್ತಿಗೆದಾರರು ಗಮನ ಹರಿಸದೆ ಕಾಂಕ್ರೀಟ್ ರಸ್ತೆ ನಿರ್ಮಾಣ ಮಾಡಿದ್ದಾರೆ. ನಿರ್ಮಾಣ ಮಾಡಿದ ಕಾಂಕ್ರೀಟ್ ರಸ್ತೆಯ ಗುಣಮಟ್ಟ ಕಾಪಾಡುವಲ್ಲಿ ಸಂಪೂರ್ಣ ವಿಫಲರಾಗಿದ್ದಾರೆ ಎಂದು ದೂರಿನಲ್ಲಿ ವಿವರಿಸಿದ್ದರು. ಇನ್ನು ಕಾಂಕ್ರೀಟ್ ರಸ್ತೆ ನಿರ್ಮಾಣ ಮಾಡುವಾಗ ಕನಿಷ್ಠ ಪಕ್ಷ ಮಳೆ ನೀರು ಹರಿದು ಹೋಗುವಂತೆ ರಸ್ತೆ ನಿರ್ಮಾಣ ಮಾಡದ ಪರಿಣಾಮ ಗುತ್ತಿಗೆದಾರ ಕಾಂಕ್ರೀಟ್ ರಸ್ತೆಯ ಮೇಲೆ ಟ್ಯಾಂಕರ್ ನೀರು ಹರಿಸಿದರೆ ಆ ನೀರು ರಸ್ತೆಯಲ್ಲಿ ನಿಲ್ಲುತ್ತಿದೆಯೇ ಹೊರತು ಯಾವ ಕಡೆಯೂ ಹರಿದು ಹೋಗದೆ ರಸ್ತೆಯ ಮಧ್ಯದಲ್ಲಿ ನೀರು ನಿಲ್ಲುತ್ತಿರುವ ಬಗ್ಗೆ ಫೋಟೋಗಳು ಸಮೇತ ಪೌರಾಯುಕ್ತರು ಮತ್ತು ಹಿರಿಯ ಅಧಿಕಾರಿಗಳಿಗೆ ದೂರು ಸಹ ಸಲ್ಲಿಸಲಾಗಿತ್ತು. ಸದರಿ ದೂರಿನ ಹಿನ್ನೆಲೆಯಲ್ಲಿ ಕಾಮಗಾರಿ ಗುಣಮಟ್ಟ ಪರಿಶೀಲನೆ ನಡೆಸುವ ಜಿಲ್ಲಾ ಮಟ್ಟದ ಹಿರಿಯ ಅಭಿಯಂತರರ ತಂಡ 2023ರ ಮಾರ್ಚ್ ಮೊದಲ ವಾರದಲ್ಲಿ ಸ್ಥಳಕ್ಕೆ ಬಂದು ಕಾಮಗಾರಿ ವೀಕ್ಷಿಸಿದ ನಂತರ ಒಂದು ತಿಂಗಳಲ್ಲಿ ಸರಿಪಡಿಸುವುದಾಗಿ ಹೇಳಿ ಹೋಗಿ ಒಂದು ವರ್ಷ 3 ತಿಂಗಳಾದರೂ ಯಾವುದೇ ಅಧಿಕಾರಿ ಅತ್ತ ಮುಖ ಮಾಡಿಲ್ಲ, ಸರಿಪಡಿಸಲು ಮುಂದಾಗಿಲ್ಲ. ಅವೈಜ್ಞಾನಿಕ ಕಾಂಕ್ರೀಟ್ ರಸ್ತೆಯನ್ನು ಚರಂಡಿ ಇಲ್ಲದ ನಿರ್ಮಾಣ ಮಾಡಿದ ಪರಿಣಾಮ ಇದೀಗ ಮಳೆ ನೀರು ರಸ್ತೆಯಲ್ಲಿ ಹರಿದು ಹೋಗದೆ ರಸ್ತೆಯ ಮಧ್ಯದಲ್ಲಿ ನಿಂತು ಮನೆಗಳಿಗೆ ನುಗ್ಗುತ್ತಿರುವುದಲ್ಲದೆ ಮಳೆ ನೀರು ರಸ್ತೆಯಲ್ಲಿ ನೀರಿನ ಕುಂಟೆಯಂತೆ ಪರಿವರ್ತನೆಯಾಗಿರುವ ಪರಿಣಾಮ ಸದರಿ ರಸ್ತೆ ನಿವಾಸಿಗಳು ಮತ್ತು ವಾಹನ ಸವಾರರು ಓಡಾಡಲು ಹರಸಾಹಸ ಪಡುವಂತಾಗಿದೆ. ಇನ್ನು ಮಂಗಳವಾರ ರಾತ್ರಿ ಬಿದ್ದ ಮಳೆ ನೀರು ಸದರಿ ರಸ್ತೆಯಲ್ಲಿ ನಿಂತಿದ್ದಲ್ಲದೆ ಮನೆಗಳಿಗೂ ನುಗ್ಗಿದ ಪರಿಣಾಮ ಮನೆಯ ನಿವಾಸಿಗಳು ಇಡೀ ರಾತ್ರಿ ಮನೆಯೊಳಕ್ಕೆ ಬಂದ ನೀರು ಹೊರಕ್ಕೆ ಎತ್ತಿ ಹಾಕುವ ಕೆಲಸವಾದರೆ ಇಡೀ ಮನೆ ನೀರಿನಿಂದ ಆವರಿಸಿದ ಪರಿಣಾಮ ಮಲಗಿಕೊಳ್ಳಲು ಆಗದೆ ಇಡೀ ರಾತ್ರಿ ಜಾಗರಣೆ ಮಾಡುವಂಥ ಪರಿಸ್ಥಿತಿ ಅಲ್ಲಿನ ನಿವಾಸಿಗಳಿಗೆ ಒದಗಿ ಬಂದಿದೆ. ಇನ್ನು ಮಳೆ ನೀರು ಮನೆಗೆ ನುಗ್ಗದಂತೆ ಮನೆಯ ಮುಂದೆ ಕಲ್ಲಿನ ಮರಳನ್ನು ಅಡ್ಡ ಹಾಕಿಕೊಂಡ ಪ್ರಸಂಗ ಸಹ ನಡೆದಿದೆ. ಆದ್ದರಿಂದ ಸಂಬಂಧಪಟ್ಟ ನಗರಸಭೆ ಅಧಿಕಾರಿಗಳು, ಸಚಿವರು ಮತ್ತು ಇತರೆ ನಗರಸಭೆಯ ವಾರ್ಡಿನ ಚುನಾಯಿತ ಪ್ರತಿನಿಧಿಗಳು ಇನ್ನಾದರೂ ಇತ್ತ ಗಮನ ಹರಿಸಿ ಸಮಸ್ಯೆ ನೀಗಿಸುವಂತೆ ಅಲ್ಲಿನ ನಿವಾಸಿಗಳು ಒತ್ತಾಯಿಸಿದ್ದಾರೆ.